ನಮಸ್ತೆ ಎಲ್ಲರಿಗೂ, welcome to S K Mysuru Ruchi. ಈ ದಿನ ಶಿವರಾತ್ರಿ ಹಬ್ಬದ್ದು ಕಡಲೆ ಕೊಬ್ಬರಿ, ಕಡಲೆಕಾಯಿ ಬೀಜ ಎಲ್ಲ ಮಿಕ್ಕಿತ್ತು, ಎಳ್ಳು ಅದೆಲ್ಲ ಹಾಕಿಬಿಟ್ಟು ನಿಪ್ಪಿಟ್ಟು ಸಂಜೆ ಹೊತ್ತು ಟೀ ಟೈಮ್ಗೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಮಾಡ್ಕೋಬೋದು. ಈ ರೀತಿ ಒಮ್ಮೆ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲಿ ಒಂದು ಕಪ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡಿದ್ದೆ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಹಾಕ್ತೀನಿ. ಇದು ತೊಂಬಿಟ್ಕೆಯಿಂದ ಮಾಡ್ಕೊಂಡಿದ್ದೆ, ಕಡಲೆಕಾಯಿ ಬೀಜ ಹುರಿದು ಬೇಳೆ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ, ಎಳ್ಳು, ಸ್ವಲ್ಪ ಗಸಗಸೆ ಇದೆ, ಇದನ್ನು ಹಾಕ್ತಾಯಿದ್ದೀನಿ ಈಗ ಇದರೊಳಗಡೆ. ನೋಡಿ, ಮೆಜರಿಂಗ್ ಕಪ್ಪಲ್ಲಿ ದೊಡ್ಡ ಕಪ್ ಒಂದೂವರೆ ಕಪ್ಪು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಒಂದೇ ಈ ಸ್ಪೂನಲ್ಲಿ ಎರಡು ಸ್ಪೂನು ಗೋಧಿ ಹಿಟ್ಟು ಹಾಕೋತೀನಿ. ನೀವು ಮೈದಾ ಬೇಕಾದ್ರೆ ಹಾಕ್ಕೋಬೋದು. ನಾನು ಮೈದಾ ಅವಾಯ್ಡ್ ಮಾಡಿ ಗೋಧಿ ಹಿಟ್ಟು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಮುಕ್ಕಾಲಷ್ಟು ಅಕ್ಕಿ ಹಿಟ್ಟು ಇದರೊಳಗಡೆ ಒಂದು ಎಡಸ್ಕೊತೀನಿ ಎಲ್ಲ ಸೇರಿಸಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನ್ ಎಣ್ಣೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾದಾದಮೇಲೆ ಇದರೊಳಗಡೆ ಹಾಕ್ಕೊಳ್ತೀನಿ. ಇದು ಕಾಯಲಿ ಚೆನ್ನಾಗಿ. ನೋಡಿ, ಈ ರೀತಿ ಹೊಗೆ ಬರಬೇಕು, ಆ ರೀತಿ ಕಾಯಿಸ್ಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದರೊಳಗಡೆ ಹಾಕ್ಕೊಳ್ಳೋಣ. ಇವಾಗ ಎಲ್ಲ ಮಿಕ್ಸ್ ಮಾಡ್ತೀನಿ. ಎಲ್ಲ ಕಡೆ ಮಿಕ್ಸ್ ಮಾಡಬೇಕು ಈ ಥರ. ಇವಾಗ ಇದಕ್ಕೆ ತಣ್ಣೀರನ್ನೇ ಹಾಕೋಬೇಕು. ತಣ್ಣೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈ ರೀತಿ ಕಲಿಸ್ಕೊಂಡಿದ್ದೀನಿ. ನಾಲ್ಕು ಪೇಪರ್ ತೊಗೊಂಡು ಪ್ಲಾಸ್ಟಿಕ್ ಪೇಪರು ಎಣ್ಣೆ ಹಚ್ಕೊಂಡಿದ್ದೀನಿ. ಈ ರೀತಿ ಉಂಡೆ ಹಾಕೋಬಿಟ್ಟು ಪೂರಿ ಥರ ಲಟ್ಟಣಿಗೆಯಲ್ಲಿ ಒತ್ತಿಟ್ಕೊಳ್ತೀನಿ ಕರಿಯೋದಕ್ಕೆ, ಎಣ್ಣೆ ಕಾದ್ಮೇಲೆ ಬಿಡೋದಕ್ಕೆ. ನೋಡಿ, ಈ ರೀತಿ ತಟ್ಕೊಂಡಿದ್ದೀನಿ. ಪ್ರೆಸ್ಸಿಂಗ್ ಮಿಷನ್ ಇದ್ದರೆ ಅದರಲ್ಲೂ ತಟ್ಕೊಬೋದು. ನಾನು ಮೇಲೆ ತಿಕ್ಬಿಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಕೈಯಲ್ಲೇ ತಟ್ಬಿಡ್ತೀನಿ. ಈ ಹಿಟ್ಟನ್ನು ನೆನೆಸಬಾರ್ದು, ಬೇಗ ಬೇಗ ಉಂಡೆ ಕಟ್ಟಿ ತಟ್ಬಿಡಬೇಕು. ಇವಾಗ ಎಣ್ಣೆ ಕಾದಿದೆ, ಬಿಡೋಣ. ನೋಡಿ, ಈ ರೀತಿ ಬಿಟ್ಟಿದ್ದೀನಿ. ಒಂದು ಸೈಡು ಬೆಂದಮೇಲೆ ಟರ್ನ್ ಮಾಡಿ ಮತ್ತೆ ಬೇಯಿಸಬೇಕು. ಇದು ಬೇಯಲಿ. ನೋಡಿ, ಟರ್ನ್ ಮಾಡಿದ್ದೀನಿ. ಚೆನ್ನಾಗಿ ಜೋರು ಉರಿಲಿ, ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ತೆಗೆದುಬಿಡೋಣ.
ತೆಗೆದುಬಿಟ್ಟು ಎಲ್ಲ ಇದೇ ರೀತಿ ಇದೆಲ್ಲ ಕರ್ತ್ಕೊಳ್ತೀನಿ. ಒಂದು ಕುಕ್ಕರ್ ಬಟ್ಲಿಗೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಒಂದು ನಾಲ್ಕು ಟೊಮೊಟೊ ಚಾಪರಲ್ಲಿ ರುಬ್ ಚಾಪರಲ್ಲಿ ಚಾಪರ್ ಮಾಡ್ಕೊಂಡಿದ್ದೀನಿ, ಚಾಪ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಸ್ವಲ್ಪ ಮಿಕ್ಸ್ ತರಕಾರಿ ಹಾಕ್ತಾಯಿದ್ದೀನಿ ಇವಾಗ. ಈರುಳ್ಳಿ ಹೂವು, ಕ್ಯಾರೆಟು, ಬೀನ್ಸು, ಹೂಕೋಸು ಎಲ್ಲ ಚಾಪರಲ್ಲಿ ಚಾಪ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಇವಾಗ ಒಂದು ಕಟ್ ಪಾಲಕ್ ಸೊಪ್ಪು ಹಾಕ್ತೀನಿ, ಕಟ್ ಮಾಡ್ಕೊಂಡಿದ್ದೀನಿ ತೊಳೆದು, ಅದನ್ನು ಹಾಕ್ತೀನಿ. ಈ ಪಾಲಕ್ ಸೊಪ್ಪು ಫ್ರೈ ಆದರೆ ಸ್ವಲ್ಪ ಕಡಿಮೆ ಆಗುತ್ತೆ, ಚೆನ್ನಾಗಿ ಫ್ರೈ ಆದರೆ. ಇದು ಸ್ವಲ್ಪ ಫ್ರೈ ಆಗಲಿ. ಇಷ್ಟು ಫ್ರೈ ಆದಮೇಲೆ ಸಾಂಬಾರು ಪೌಡ್ರು, ಉಪ್ಪು ಹಾಕ್ತೀನಿ. ಇದು ಎಲ್ಲ ಮಿಕ್ಸ್ ಆದಮೇಲೆ ನೋಡಿ ಸೊಪ್ಪೆಲ್ಲ ಕಡಿಮೆ ಆಗಿದೆ. ಒಂದು ಲೋಟ ತೊಗರಿಕಾಳು ನೀರು ಹಾಕ್ಕೊಂಡಿದ್ದೀನಿ ಎಡೆದ್ಬಿಟ್ಟು, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಕಾಯಿ, ಕಡಲೆ, ಸ್ವಲ್ಪ ಅರಿಶಿಣದ ಪುಡಿ, ಎಳ್ಳು, ಕರಿಬೇವು, ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆ ಪೇಸ್ಟು ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ.
ಎರಡು ವಿಷಲ್ ತೊಗೊಳ್ತೀನಿ. ನಾನು ಈ ಗೊಜ್ಜನ್ನ ಚಪಾತಿಗೆ ಮಾಡ್ಕೊಂಡಿದ್ದೀನಿ, ಮಧ್ಯಾಹ್ನ ಅನ್ನಕ್ಕೂ ಆಗುತ್ತೆ ಅಂತ ಎರಡಕ್ಕೂ ಒಟ್ಟಿಗೆ ಸೇರಿ ಮಾಡ್ಕೊಂಡಿದ್ದೀನಿ. ತೊಗರಿಕಾಳು, ಸೊಪ್ಪು, ಪಾಲಕ್ ಸೊಪ್ಪು, ತರಕಾರಿ ಹಾಕಿ ಗೊಜ್ಜು ಮಾಡ್ಕೊಂಡಿದ್ದೀನಿ. ಇದು ಎರಡು ವಿಷಲ್ ಬರಲಿ. ನೋಡಿ, ಈ ರೀತಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದು. ಬೆಳಗ್ಗೆ ಗೊಜ್ಜು ಮಾಡಿಬಿಟ್ರೆ ತಿಂಡಿಗೂ ಹಾಕ್ಕೋಬೋದು, ಮಧ್ಯಾಹ್ನ ಊಟಕ್ಕೂ ಹಾಕ್ಕೋಬೋದು, ತರಕಾರಿನೂ ತಿಂದಂಗಾಗುತ್ತೆ. ಈ ರೀತಿ ನೀವು ಗೊಜ್ಜು ಮಾಡ್ಕೊಂಡು ತಿನ್ನಿ. ನೋಡಿ, ಈ ರೀತಿ ಕರಿದು ಇಟ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯಲ್ಲಿ. ಬಾಯ್.